ನಮಸ್ಕಾರ ವೀಕ್ಷಕರೇ, ಸಂಘರ್ಷ ಸುದ್ದಿಗೆ ಸ್ವಾಗತ. ಆಸ್ತಿ ವಿಚಾರಕ್ಕೆ ಸಹೋದರನ ಪತ್ನಿಯ ಹತ್ಯೆ. ಚಾಕುವಿನಿಂದ 20ಕ್ಕೂ ಹೆಚ್ಚು ಬಾರಿ ಚುಚ್ಚಿದ ಆರೋಪಿ
ಎಸ್ಕೇಪ್.
ಬೆಳಗಾವಿಯ ಟಿಳಕವಾಡಿಯ ಮಂಗಳವಾರ ಪೇಟದಲ್ಲಿ ಘಟನೆ. ಟಿಳಕವಾಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕೇಸ್ ದಾಖಲು. ಆಸ್ತಿ ವಿಚಾರಕ್ಕೆ ಸಹೋದರನ ಪತ್ನಿಯನ್ನು ಚಾಕುವಿನಿಂದ 20ಕ್ಕೂ ಹೆಚ್ಚು ಬಾರಿ ಚುಚ್ಚಿ ಭೀಕರವಾಗಿ ಹತ್ಯೆ ಮಾಡಿರುವ ಘಟನೆ ಬೆಳಗಾವಿ ನಗರದ ಟಿಳಕವಾಡಿಯ ಮಂಗಳವಾರ ಪೇಟೆನಲ್ಲಿ ನಡೆದಿದೆ. ಆಸ್ತಿಯ ವಿಚಾರಕ್ಕೆ ಸಹೋದರನ ಪತ್ನಿಯೊಂದಿಗೆ ಗಲಾಟೆ ನಡೆಸಿ ಚಾಕುವಿನಿಂದ 20ಕ್ಕೂ ಹೆಚ್ಚು ಬಾರಿ ಚುಚ್ಚಿ ಆರೋಪಿ ಪರಾರಾಗಿದ್ದಾನೆ. ತೀವ್ರವಾಗಿ ಗಾಯಗೊಂಡ ಗೀತಾ ಗವಳಿ, ವಯಸ್ಸು 45, ಅವರನ್ನು ಬಿಮ್ಸ್ ಆಸ್ಪತ್ರೆಗೆ ದಾಖಲಿಸಿದರೂ ಚಿಕಿತ್ಸೆ ಫಲಿಸದೆ ಮೃತಪಟ್ಟಿದ್ದಾಳೆ. ಗೀತಾ ಪತ್ನಿ ರಂಜಿತ್ ಗವಳಿ ಹಲವು ವರ್ಷಗಳ ಹಿಂದೆ ಮೃತಪಟ್ಟಿದ್ದಾನೆ. ಪತಿಯ ಹೆಸರಿನಲ್ಲಿ 40 ಬೈ 12 ಜಾಗಕ್ಕಾಗಿ ಜಗಳ ಮಾಡಿದ್ದ ಗಣೇಶ್ ಗವಳಿ ಚಾಕು ಇರಿದ್ದಾನೆ. ಟಿಳಕವಾಡಿಯ ಪೊಲೀಸ್ ಠಾಣೆಯಲ್ಲಿ ರೌಡಿ ಶೀಟರ್ ಆಗಿದ್ದ ಗಣೇಶ್ ಗವಳಿ, ಹಲವು ಅಕ್ರಮ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದ ಗಣೇಶ್ ಗವಳಿ ತಮ್ಮನ ಪತ್ನಿಯನ್ನು ಕೊಲೆ ಮಾಡಿ ಸದ್ಯ ಎಸ್ಕೇಪ್ ಆಗಿದ್ದಾನೆ. ಟಿಳಕವಾಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕೇಸ್ ದಾಖಲಿಸಲಾಗಿದೆ. ಶವಾಗಾರ ಮುಂದೆ ಗೀತಾ ಗವಳಿ ಅವರ ಕುಟುಂಬಸ್ಥರು ಪೊಲೀಸರಿಗೆ ಮುತ್ತಿಗೆ ಹಾಕಿ ಆರೋಪಿನ ಬಂಧನ ಮಾಡಬೇಕು ಎಂದು ಪಟ್ಟು ಹಿಡಿದರು. ಈ ಥರ ಸುದ್ದಿಗಾಗಿ ನೋಡ್ತಾ ಇರಿ sangharsh suddi. ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
ಇವತ್ತು ಬೆಳಿಗ್ಗೆ ತಿಲಕ್ವಾಡಿ ಪೊಲೀಸ್ ಠಾಣಾ ವ್ಯಾಪ್ತಿನಲ್ಲಿ ಒಂದು ನೈಫ್ ಇಂದ ಸ್ಟ್ಯಾಬಿಂಗ್ ಆಗಿದೆ ಅಂತ ನಮಗೆ ಮಾಹಿತಿ ಬಂತು.
ಅದರಲ್ಲಿ ವಿಕ್ಟಿಮ್ ಹೆಸರು ಗೀತಾ ಧಾವ್ಲೆ ಅಂತ ಇದೆ. ಅವರು 50 ವರ್ಷದ ಲೇಡಿ ಇದ್ದಾರೆ. ಅವರ ಮೇಲೆ ಅಟ್ಯಾಕ್ ಮಾಡುವವನು ಗಣೇಶ್ ಧಾವ್ಲೆ ಅಂತ, ಅವರ ಮೈದುನ. ಹಣಕಾಸಿನ ವಿಚಾರದಲ್ಲಿ ಇವರಲ್ಲಿ ಸ್ವಲ್ಪ ಟೆನ್ಷನ್ ಇತ್ತು. ಆ ಸಿಟ್ಟಿನಲ್ಲಿ ಬಹುಶಃ ಇದು ಅಟ್ಯಾಕ್ ಆಗಿದೆ. ಪ್ರಿಲಿಮಿನರಿ ಇನ್ಫಾರ್ಮೇಷನ್ ಏನು ಸಿಕ್ಕಿದೆ ಅದರಲ್ಲಿ ಬ್ಯಾಂಕ್ ಸಾಲ ಪಡೆದರು. ಆ ಸಾಲದಿಂದ ಈ ಮನೆಯನ್ನು ತಗೊಂಡಿದ್ದಾರೆ. ಅವರು ಬ್ಯಾಂಕ್ ಅವರು ಲೋನ್ ಡಿಪಾಸಿಟ್ ಮಾಡಿ ಅದು ಅವರಿಂದ ಪತ್ರ ಬರ್ತಾ ಇತ್ತು. ಆ ವಿಚಾರದಲ್ಲಿ ಇವರ ಮಧ್ಯದಲ್ಲಿ ಏನು ಟೆನ್ಷನ್ ಇತ್ತು. ಇದು ಮೇಲ್ನೋಟಕ್ಕೆ ಕಂಡು ಬಂದ ಮಾಹಿತಿ ಇದೆ. ತನಿಖೆ ತಗೊಳ್ಳಲಾಗಿದೆ. ಆ ವಿಕ್ಟಿಮ್ ಹಾಸ್ಪಿಟಲ್ನಲ್ಲಿ ಮನೆದವರನ್ನೇ ಇಮಿಡಿಯೇಟ್ಲಿ ಶಿಫ್ಟ್ ಮಾಡಿದರು. ಅಲ್ಲಿ ಅವರು ತೀರ್ ಹೋಗಿದ್ದಾರೆ. ಒಂದು ಮರ್ಡರ್ ಕೇಸ್ ಇದರಲ್ಲಿ ತಗೊಳ್ಳಲಾಗಿದೆ. ಆರೋಪಿಗೆ ತಿಲಕ್ವಾಡಿ ಪೊಲೀಸ್ ಸ್ಟೇಷನ್ ನಮ್ಮ ಅಧಿಕಾರಿಗಳು ಇಮಿಡಿಯೇಟ್ಲಿ ದಸ್ತಗಿರಿ ಮಾಡಿದ್ದಾರೆ.
ಸರ್, ಆರೋಪಿ ಮೇಲೆ ಏನೋ ಮೊದಲೆಲ್ಲ ಕೇಸ್ ಅದಾವಂತ.
ಯಾವ ಮಾರಕಾಸ್ತ್ರ
ಅದು ನಾವು ಚೆಕ್ ಮಾಡ್ತೀವಿ ಈಗ.
ಓಕೆ ಸರ್, ಜನ ಏನೋ ಜಗಳ ಆಡ್ತಿದ್ರಂತೆ, ಜಗಳ ಮಾಡ್ತಿದ್ರಂತೆ ದಿನ ಡೈಲಿ, ಅದೇನ್ರ?
ಹಾಂ,
ಪದೇ ಪದೇ ಏನೋ ಜಗಳ ಆಗ್ತಾ ಇತ್ತು ಸರ್.
ಅದೇ ಇದು ಹಣಕಾಸಿನ ವ್ಯವಹಾರ ಇತ್ತು, ಅದು ಅದರ ವಿಚಾರದಲ್ಲಿ ಇತ್ತು. ಬಟ್ ನಮ್ಮ ಸ್ಟೇಷನಲ್ಲಿ ನಾವು ಚೆಕ್ ಮಾಡ್ತೀವಿ ಮುಂಚೆ ಯಾವುದೇ ಕಂಪ್ಲೇಂಟ್ ಬಂದಿದೆ ಬಂದಿಲ್ಲ ಅಂತ.
ಓಕೆ
ಸರ್, ಯಾವ್ಯಾವ ಮಾರಕಾಸ್ತ್ರಗಳು ಬಳಕೆ ಮಾಡಿ?
ಚಾಕು ಎರಡು ನೈಫ್ ಸಿಕ್ಕಿದೆ ಅಲ್ಲಿ. ಅದು ಬಾಕಿ ಎವಿಡೆನ್ಸ್ ಐಟಮ್ ನಮ್ಮ ಸೀನ್ ಆಫ್ ಕ್ರೈಮ್ ಆಫೀಸರ್ದು ತಂಡ ಇದೆ, ಅದು ಎಲ್ಲ ಎವಿಡೆನ್ಸ್ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಸೈಂಟಿಫಿಕ್ ಆಗಿ ತನಿಖೆ ಮಾಡ್ತೀವಿ ಮತ್ತು ಹೇಗೆ ಕನ್ವಿಕ್ಷನ್ ಸಿಗ್ಬೋದು ಅದು ನೋಡ್ಕೋತೀವಿ.
ಓಕೆ
ಸರ್, ವ್ಯಕ್ತಿ ಏನು ಕೆಲಸ ಮಾಡ್ತಾರೆ ಸರ್?
ಅದು ನಾನು ಡೀಟೇಲ್ ತೊಗೋಬೇಕಾಗಿದೆ.
ಓಕೆ.